ವಿರೋಧ ಪಕ್ಷದವರು ಕಿತ್ತಾಟ, ಯಾರಪ್ಪಂದು ಇದು ಕಾನ್ಸ್ಟಿಟ್ಯೂನ್ಸಿಗಳಲ್ಲ,
ಇದನ್ನ ನೋಡೋಣ.
ಮುಂಚೆನೆ ಹೊಟ್ಟೋಗಿದೀವಲ್ಲ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಎರಡು ಸಾವಿರದ ಇಪ್ಪತ್ತೆಂಟು ವಿಧಾನಸಭೆಯ ಚುನಾವಣೆಗೆ ಎಸ್ ಟಿ ಸೋಮಶೇಖರ್ ಕಾಂಗ್ರೆಸ್ ಅಭ್ಯರ್ಥಿ. ಮೂರು ಕಡೆ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸೋಲಾದ ಹಿನ್ನೆಲೆಯೊಳಗೆ ಈ ಭವಿಷ್ಯ ಅರಿತು ತಾವು ಬಿಜೆಪಿ ಬಿಟ್ರಾ? ಈ ಕೇಳಿದ ಪ್ರಶ್ನೆಗೆ ಗಹಗಹಿಸಿ ನಕ್ಕು ಮುಂಚೆಯೇ ಬಿಟ್ಟಿದ್ದೆ ಎಂದ ಎಸ್ ಟಿ ಸೋಮಶೇಖರ್. ಅಷ್ಟೇ ಅಲ್ಲ, ಕೇಂದ್ರ ಸಚಿವರು ತುಂಬ ಮಾತನಾಡ್ತಾರೆ, ಅದು ಸಲ್ಲದು ಅನ್ನುವಂಥದ್ದು ಸೋಮಶೇಖರ್ ಅಭಿಪ್ರಾಯ. ಅದೇ ರೀತಿಯೊಳಗೆ ನಲವತ್ತು ವರ್ಷದ ರಾಜಕೀಯ ಜೀವನದೊಳಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೊಂದು ಕಪ್ಪು ಚುಕ್ಕೆ ಇಲ್ಲ, ಅವರನ್ನು ಅವರ ಪತ್ನಿಯನ್ನ ಬೀದಿಗೆಳೆದು ಮಾತನಾಡುವುದನ್ನು ಬಿಜೆಪಿ ನಾಯಕರು ಕೈ ಬಿಡಬೇಕು ಅನ್ನುವಂಥದ್ದು ಸೋಮಶೇಖರ್ ಅವರ ಮಾತು. ಮೂರು ಕಡೆಯೂ ಕೂಡ ಕಾಂಗ್ರೆಸ್ ಗೆದ್ದಿರ್ತಕ್ಕಂಥದ್ದು ನಿರೀಕ್ಷಿತ ಫಲಿತಾಂಶ, ಅನಿರೀಕ್ಷಿತವಲ್ಲ ಅನ್ನುವಂಥದ್ದು ಎಸ್ ಟಿ ಸೋಮಶೇಖರ್ ಅವರ ಮಾತು. ಇವತ್ತು ಸುದ್ದಿ ಮೃದಂಗಕ್ಕೆ ನೀಡಿದ ವಿಶೇಷವಾಗಿರ್ತಕ್ಕಂಥ ಹೇಳಿಕೆಯಲ್ಲಿ ಇದಿಷ್ಟು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತ ಎಂಟಕ್ಕೆ ವಿಧಾನಸಭೆಗೆ ಕಾಂಗ್ರೆಸ್ ಅಭ್ಯರ್ಥಿ ಎಸ್ ಟಿ ಸೋಮಶೇಖರ್, ಇದು ನಿಮ್ಮ ಗಮನಕ್ಕೆ.
ಸರ್, ಮೂರೂ ಕೂಡ ಕಾಂಗ್ರೆಸ್ ಪಕ್ಷ ಬಂದಿರೋ ನಿರೀಕ್ಷಿತವ ಅನಿರೀಕ್ಷಿತವ ತಮಗೆ?
ಇಲ್ಲ, ಮೂರು ನಿರೀಕ್ಷಿತ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೇನ್ ಸರ್ಕಾರ ಗ್ಯಾರಂಟಿ ಕೊಡ್ತಾ ಇದ್ದಾರೆ ಅದರದ್ದು ವಿರೋಧ ಪಕ್ಷದವರು ಕಿತ್ತಾಟ, ಆಮೇಲೆ ಅನ್ನೆಸೆಸರಿ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಮಾಡ್ತಕ್ಕಂಥದ್ದು, ಚಾರಿತ್ರ್ಯವಧೆ ಮಾಡ್ತಕ್ಕಂಥದ್ದು, ಇದೆಲ್ಲವನ್ನ ಕೂಡ ಕರ್ನಾಟಕದ ಜನತೆ ಸಹಿಸೋದಿಲ್ಲ. ಏನಿದ್ರು ಡೆವಲಪ್ಮೆಂಟ್ ಆಧಾರದ ಮೇಲೆ ಚುನಾವಣೆಗೆ ಹೋಗ್ಬೇಕೇ ವಿನ ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿಗಳ ಮೇಲೆ ನಲವತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಸಿದ್ದರಾಮಯ್ಯನ ಮೇಲೆ ಒಂದು ಸಣ್ಣ ಅಲಿಗೇಷನ್ ಕೂಡ ಇಲ್ಲ. ಅವ್ರ ಮೇಲೆ, ಅವರ ಧರ್ಮಪತ್ನಿ ಮೇಲೆ ಈ ತರ ಅನೇಕ ಅಲಿಗೇಷನ್ನ ಮಾಡಿ ಕರ್ನಾಟಕದ ಜನತೆ ಸಹಿಸೋದಿಲ್ಲ ಅಂತಕ್ಕಂಥದ್ದನ್ನ ಒಂದು ಮೆಸೇಜನ್ನ ಕೊಟ್ಟಿದ್ದಾರೆ. ಎರಡು ಮುಖ್ಯಮಂತ್ರಿಗಳ ಮಕ್ಕಳು ಇವತ್ತು ಚುನಾವಣೆಯಲ್ಲಿ ಅತ್ಯಧಿಕ ಬಹುಮತ ಇದರಿಂದ ಸೋತಿದ್ದಾರೆ. ಅಂದ್ರೆ ತಿಳ್ಕೋಬೇಕು, ಅಪ್ಪ ಆದ್ಮೇಲೆ ಮಗ, ಮಗ ಆದ್ಮೇಲೆ ಮೊಮ್ಮಗ, ಯಾರಪ್ಪಂದು ಇದು ಕಾನ್ಸ್ಟಿಟ್ಯೂನ್ಸಿಗಳಲ್ಲ. ಯಾರ್ಯಾರು ಕಾರ್ಯಕರ್ತರಿರ್ತಾರೆ ಅವ್ರವ್ರಿಗೆ ಅದನ್ನ ಕೊಡ್ಬೇಕು ಅಂತಕ್ಕಂಥದ್ದು ಕೂಡ ಇದೆ. ಆಮೇಲೆ ವಿಪರೀತ ಮಾತನಾಡ್ತಾರೆ.
ಕೇಂದ್ರ ಸರ್ಕಾರದ ಮಂತ್ರಿಗಳು ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾತನಾಡಬೇಕಾಗ್ತದೆ. ಅದ್ಯಾವುದು ಮಾತನಾಡದೆ ಬರೀ ಸಿದ್ದರಾಮಯ್ಯ ಮೂಡ ಇದಿರ್ಬೋದು, ಆ ಬೇರೆ ಬೇರೆ ಇದಿರ್ಬೋದು, ಅದನ್ನ ಅಲಿಗೇಷನ್ಸ್ ಮಾಡಿ ಅವ್ರನ್ನ ಸಂಪೂರ್ಣ ತೇಜೋವಧೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಕರ್ನಾಟಕದ ಜನತೆ ಇದು ಸಹಿಸಲ್ಲ. ಇದು ಮೂರು ಕ್ಷೇತ್ರದಲ್ಲೂ ಕೂಡ ಅತ್ಯಧಿಕ ಬಹುಮತದಿಂದ ಗೆಲ್ತಕ್ಕಂಥದ್ದಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಕಾರ್ಯಕರ್ತರು ಕೂಡ ಪ್ರಾಮಾಣಿಕವಾಗಿ ಸ್ಪಂದಿಸಿದಂತದಕ್ಕೆ ಒಂದು ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ.
ಸರ್, ಇದನ್ನ ನೋಡಿ ನೀವು ಬಿಜೆಪಿಯಿಂದ ಕಾಂಗ್ರೆಸ್ ಹೋಗಿದ್ದ ಹೇಗೆ?
ಯಾರು
ಈ ಇದನ್ನ ನೋಡಿ
ಇದನ್ನೊಳಗೆ ಮುಂಚೆನೆ ಹೊಟ್ಟೋಗಿದೀವಲ್ಲ
ಸರ್, ಮುಂದೆ ನಿಮ್ಮ ಸ್ಪರ್ಧೆ ಕಾಂಗ್ರೆಸ್ನಿಂದ ಗ್ಯಾರಂಟಿ ಆಗಿದೆ ಇಪ್ಪತ್ತೆಂಟರಿಂದ.
ಎರಡ್ ಸಾವಿರದ ಇಪ್ಪತ್ತೆಂಟರಿಂದ. ಹೌದೌದು.
ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.